ಇವತ್ತು ಬಿಗ್ ಡೇ. ಕೊಲೆ ಕೇಸ್ನಲ್ಲಿ ಶುರುವಾಗಲಿದೆ ಅಸಲಿ ಸಂಕಷ್ಟ. ಇವತ್ತು ಹದಿನೇಳು ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ ಮಾಡ್ತಾರೆ. ದಾಖಲಾಗಿರುವ ಸೆಕ್ಷನ್ಸ್ಗಳ ಅನ್ವಯ ಆರೋಪ ನಿಗದಿ ಮಾಡ್ತಾರೆ. ನಟ darshanಗೆ ಮುಳುವಾಗುತ್ತಾ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೋದು ಪ್ರಶ್ನೆ. ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ darshan ಭವಿಷ್ಯ ನಿರ್ಧಾರ ಆಗತ್ತೆ. ಸೆಷನ್ಸ್ ಕೋರ್ಟ್ ನಲ್ಲಿ ಇವತ್ತು ಚಾರ್ಜಸ್ ಫ್ರೇಮ್ ಆಗತ್ತೆ. ಸಹಜವಾಗಿ ಇವತ್ತಿನ ಡೇ ಬಿಗ್ ಡೇ ಅಂತ ಯಾಕೆ ಕರೆಸ್ಕೊಳ್ತಾ ಇದೆ ಅಂತಂದ್ರೆ ದೋಷಾರೋಪ ಸಲ್ಲಿಕೆ ಆಗುವಂತದ್ದು. ಅದರ ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಏನು ಅಂತಂದ್ರೆ ಸೆಕ್ಷನ್ಗಳ ಅನ್ವಯ ಏನೇನ್ ಸೆಕ್ಷನ್ಸ್ಗಳು ಹಾಕಿರ್ತಾರೆ, ಏನು ಎತ್ತ ಅನ್ನುವಂಥದ್ದು ಮುಖ್ಯ ಆಗತ್ತೆ. ಯಾರ್ಯಾರ ಮೇಲೆ ಈಗ A one, A two, A three ಅಂತಿದಾರಲ್ಲ, twelve ವರ್ಗೂ ಇದಾರೆ ಅಲ್ಲ. ಸೊ ಯಾರ್ಯಾರ ಮೇಲೆ ಏನೇನ್ ಸೆಕ್ಷನ್ಸ್ ಗಳನ್ನ ಹಾಕ್ಲಾಗಿರತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಸೊ ಕೆಲವು ಸೆಕ್ಷನ್ಗಳು ಹಾಕ್ಬಿಟ್ರೆ ಹೆಂಗ್ ಅನ್ಸುತ್ತೆ ಅಂತ ಅಂದ್ರೆ ಅದರಿಂದ ಹೊರಗೆ ಬರಕ್ ತೀರಾ ಕಷ್ಟ ಆಗುತ್ತೆ. ಕೆಲವು ಸೆಕ್ಷನ್ಗಳು ಓಕೆ ಪ್ರಯತ್ನ ಪಟ್ರೆ ಹೊರಗಡೆ ಬರಬಹುದು ಅನ್ನೋ ತರದಲ್ಲೂ ಇರುತ್ತೆ. ಸೊ ಯಾರ್ಯಾರ ಮೇಲೆ ಏನೇನ್ ಸೆಕ್ಷನ್ಸ್ ಗಳನ್ನ ವಿಧಿಸಲಾಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಇಲ್ಲಿ ಪ್ರಮುಖವಾಗಿ darshanಗೆ ಎದುರಾಗುವಂತ ಸಂಕಷ್ಟ ಸಾಕ್ಷಿಗಳು, ಅದ್ರಲ್ಲೂ ಟೆಕ್ನಿಕಲ್ ಎವಿಡೆನ್ಸ್ ಸ್ವಲ್ಪ ಸಮಸ್ಯೆ ಆಗ್ಬಹುದು ಅಂತ. ಯಾರು ಸುಳ್ಳು ಹೇಳಿದ್ರು ಕೂಡ ಈ ಟೆಕ್ನಿಕಲ್ ಎವಿಡೆನ್ಸ್ ಸುಳ್ಳು ಹೇಳಲ್ಲ ಅನ್ನೋ ತರದ್ರಲ್ಲಿ. ಯಾಕೆ ಅಂತಂದ್ರೆ ಕೆಲವೊಮ್ಮೆ ಹೇಳ್ತಾರೆ ಈ ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಸ್ಟ್ಯಾಂಡ್ ಆಗಲ್ಲ, ಟೆಕ್ನಿಕಲ್ ಎವಿಡೆನ್ಸ್ ಅಷ್ಟ್ರ ಮಟ್ಟಿಗೆ ಪ್ರಾಮುಖ್ಯತೆಯನ್ನ ಪಡ್ಕೊಳ್ಳಲ್ಲ ಅಂತ. ಬಟ್ ಇವಾಗ ನೀವು ಟೆಕ್ನಾಲಜಿನೇ ಇಂಪ್ರೂವ್ ಆಗಿರೋದಲ್ಲ. ಕೆಲವು ಕೇಸಸ್ಗಳಲ್ಲಿ ಟೆಕ್ನಿಕಲ್ ಆಗಿ ಏನಾದ್ರು ಎವಿಡೆನ್ಸ್ ಸಿಕ್ಕಾಗೇನೆ ಕೆಲವು ಕೇಸಸ್ಗಳು ಸಾಲ್ವ್ ಆಗಿರೋದು. ಸೊ ಹಾಗಾಗಿ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಅಷ್ಟು ಈಸಿಯಾಗಿ ಬಿಡ್ಲಿಕ್ಕೂ ಆಗೋದಿಲ್ಲ. ಈಗ ಆ ಈ ಕೇಸ್ ನಡೆದಂತ ಸಂದರ್ಭದಲ್ಲಿ ಇವ್ರಿಗೆ ಟೈಮ್ ಡ್ಯೂರೇಷನ್ ಗೊತ್ತಿದೆ, ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿದಾಗ ಈ ಟೈಮಲ್ಲಿ ಡೆತ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಅಂತ ಗೊತ್ತಾಗಿರುತ್ತೆ ಅಲ್ಲ. ಆ ಟೈಮಲ್ಲಿ ಲೊಕೇಶನ್ಸ್ಗಳು, ಇವ್ರ ಮೊಬೈಲ್ಗಳ ಲೊಕೇಶನ್ಸ್ ಎಲ್ಲಿರತ್ತೆ, ಈ ಹನ್ನೆರಡು ಜನದ್ದು ಒಂದೇ ಕಡೆ ಇತ್ತು ಅಥವಾ ಈ ಹತ್ತು ಜನದ್ದು ಒಂದು ಕಡೆ ಇತ್ತು ಅಥವಾ ಸ್ಪಾಟ್ ಅಲ್ಲಿ ಸಿಕ್ತು ಅಂತ ಅಂದ್ರೆ ಖಂಡಿತವಾಗಿಯೂ ಅದು ಒಂದು ಮೇಜರ್ ರೀತಿಯಾದಂತ.